19 ವರ್ಷಗಳ ಬಳಿಕ ತನ್ನವರನ್ನ ಸೇರಿದ ವೃದ್ಧ. ಪೊಲೀಸ್ ಸಿಬ್ಬಂದಿಯ ಕಾರ್ಯಕ್ಕೆ ಜನರ ಮೆಚ್ಚುಗೆ. ಹೀಗೆ ಫೋಟೋದಲ್ಲಿ ಕಾಣಿಸ್ತಾ ಇರೋ ವ್ಯಕ್ತಿಯ ಹೆಸರು ಅಮರಪ್ಪ ಅಲಿಯಾಸ್ ಅಮರೇಶ್ ಗೌಡ ಎಂಬಾತ. ರಾಯಚೂರಿನ ಮೂಲದವನಾಗಿದ್ದು ಒಂದಲ್ಲ ಎರಡಲ್ಲ, ಬರೋಬ್ಬರಿ 19 ವರ್ಷಗಳಿಂದ ತನ್ನವರಿಂದ ದೂರವಾಗಿ ತಾನು ಯಾರು ತನ್ನವರ್ಯಾರು ಅನ್ನೋದನ್ನೇ ಗೊತ್ತಿಲ್ಲದೆ ಅಕ್ಷರಶಃ ನಿರ್ಗತಿಕನಂತೆ ಬದುಕ್ತಾ ಇದ್ರು. ಆದರೆ ಪೊಲೀಸ್ ಅಧಿಕಾರಿಗಳಿಂದ ಇಂದು ತನ್ನವರನ್ನ ಸೇರಿದ್ದಾನೆ. ಹೌದು, ಶಿರಾ ತಾಲೂಕಿನ ತಾವರೆಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಉಜ್ಜನಕುಂಟೆ ಬಳಿ ಡಿಸೆಂಬರ್ 23ರಂದು ಅಪಘಾತದಲ್ಲಿ ಅಮರಪ್ಪಗೆ ಗಾಯಗಳಾಗಿತ್ತು. ಆತನನ್ನ ಆಸ್ಪತ್ರೆಗೆ ದಾಖಲಿಸಿದ ಪೊಲೀಸರು ಚಿಕಿತ್ಸೆ ಕೊಡಿಸಿ ಬಳಿಕ ಆತನ ಕಡೆಯವರನ್ನ ಹುಡುಕಿಸಿ ಅವರಿಗೆ ಒಪ್ಪಿಸಿ ಮಾನವೀಯತೆ ಮೆರೆದಿದ್ದಾರೆ. ಇನ್ನು ಪೊಲೀಸರು ಆತನ ವಿಳಾಸವನ್ನ ಪತ್ತೆ ಹಚ್ಚಲು ಆತನ ಬಳಿ ಕೇಳಿದ್ರೂ ಆತ ಮಾತ್ರ ಯಾವುದಕ್ಕೂ ಉತ್ತರ ನೀಡಿರಲಿಲ್ಲ. ಕೊನೆಗೆ ನಾನಾ ಪ್ರಯತ್ನ ಮಾಡಿ ಕೊನೆಗೂ ಅಮರಪ್ಪ ಅವರ ವಿಳಾಸವನ್ನ ಪತ್ತೆ ಹಚ್ಚಿದ್ದು ರಾಯಚೂರು ತಾಲೂಕಿನ ಲಿಂಗಸೂರು ತಾಲೂಕಿನ ನೀಲಗಲ್ಲು ಗ್ರಾಮದವರೆಂದು ಪತ್ತೆ ಹಚ್ಚಿದ್ರು. ರಾಯಚೂರು ಪೊಲೀಸರ ಸಹಾಯದಿಂದ ಅಮರಪ್ಪ ಮಗನಿಗೆ ವಿಚಾರ ತಿಳಿಸಿ ಆತನನ್ನ ಕರೆಸಿ ಮಗನಿಗೆ ತಂದೆಯನ್ನ ಒಪ್ಪಿಸಿ ಪೊಲೀಸ್ ಅಧಿಕಾರಿಗಳು ಮಾನವೀಯತೆ ಮೆರೆದಿದ್ದಾರೆ. ಇನ್ನು ತಂದೆ ಅಮರಪ್ಪನನ್ನ ಮನೆಗೆ ಕರೆದೊಯ್ದಿದ್ದಾರೆ. ಶ್ರೀಮಂತ್, praja shakthi TV, Sira.